ಏನ ಪಾದ ಕಡ್ದಿಟ್ಟಾನ ನೋಡು, ಪಾದಗಳು ಏನಾಗ್ಯದ?
ಹಾ ಹಾ
ಗುಡಿ ಮುಂದೆ ಪಾದಗಟ್ಟಿ ಆಗ್ಯದ.
ಆಗ್ಯಾದ.
ಮತ್ತ ಧ್ವಜ ಏನಾಗ್ಯದ?
ಏನಪ್ಪ?
ಮ್ಯಾಗ ರುಂಡ ಇಲ್ಲ, ತಳಗ ಪಾದವೂ ಇಲ್ಲ.
ಹೌದಾ?
ಏನ ಕೂನ್ ಹೆಂಗ ಉಳ್ದದ ಕಲಿಯುಗದೊಳಗ?
ಹೆಂಗ?
ಅಡಿಕೆ ಋಷಿ ಋಷಿ ಏನ ಪಾದ ಕಡ್ದಿಟ್ಟಾನ ನೋಡು, ಪಾದಗಳು ಏನಾಗ್ಯದ?
ಹಾ ಹಾ
ಗುಡಿ ಮುಂದೆ ಪಾದಗಟ್ಟಿ ಆಗ್ಯದ.
ಆಗ್ಯಾದ.
ಮತ್ತ ಧ್ವಜ ಏನಾಗ್ಯದ?
ಏನಪ್ಪ?
ಮ್ಯಾಗ ರುಂಡ ಇಲ್ಲ.
ಹ.
ಸಾವಿರದ ಒಂದ ಹೂವು ಹರ್ಕೊಂಡು ಬರ್ಲಾಕತ್ತೀನಿ, ಒಂದ್ ಹೂವು ಜಾರಿ ಬಿದ್ದದ,
ಹೌದು, ಪಾದ ಮ್ಯಾಗ ಬಿದ್ದಾಗ.
ಪಾದಿಗೆ ಬಿದ್ದದ. ಪಾದಿಗೆ ಗೊತ್ತಿರ್ತಕ್ಕಂತ
ಯಾರ್ರಿಪ್ಪ?
ಆ ತಾಯಿಯ ಬಳಗಕ್ಕೂ ತಂದೆಯ ಬಳಗಕ್ಕೂ ಗುರು ಹಿರಿಯರ ಬಳಗಕ್ಕೂ ಜ್ಞಾನ ಪಂಡಿತರ ಬಳಗಕ್ಕೂ ವೇದ ಪಂಡಿತರ ಬಳಗಕ್ಕೂ ಮೇಲಾಗಿ ಎಲ್ಲ ಗಣ್ಯಮಾನ್ಯರ ಬಳಗಕ್ಕಾದರೂ ಕೂಡ ಎರಡನೇ ಸಂದಿನ ನಮಸ್ಕಾರಗಳನ್ನು ತಿಳಿಸಿಕೊಂಡು
ಹ. ಹೌದು. ಹೌದು ಹೌದು. ಬಳಗಕ್ಕೂ ಹ. ಹೇಳುತ್ತ ಹೇಳುತ್ರಿಪ್ಪ.
ದೇವರಾಜ, ಮಹಾತ್ಮರಾಗಿರ್ತಕ್ಕಂಥವ್ರು ಮಹಾತ್ಮರು ಮಾತು ಹೇಳ್ತಾರ ತಮ್ಮ.
ಏನಾಗೈತ್ರಿ ಸರ? ಹ. ಏನ್ ಹೇಳ್ತಾರ್ರಿಪ್ಪ ಮಾತಾ?
ಏನಂತ ಹೇಳ್ತಾರಪ್ಪ ಅಂತ ಕೇಳಿದ್ರ, ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿರ್ತಕ್ಕಂಥ ಇದ್ದಿರ್ತಕ್ಕಂಥ ಯಾರಪ್ಪ ಅಂತ ಕೇಳಿದ್ರ, ಭಂಡಾರಿ ಬಸವಣ್ಣನವರು ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರ್ರಿಪ್ಪ? ಹ. ಯಾರು? ಯಾರ್ರಿಪ್ಪ? ಏನ್ ಹೇಳ್ತಾರ್ರಿಪ್ಪ ಮಾತಾ?
ಏನಂತ ಹೇಳ್ತಾರಪ್ಪ ಅಂತ ಕೇಳಿದ್ರ, ಇವನ್ಯಾರವ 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 ಎಂದೆನಿಸದಿರಯ್ಯ.
ಏನ್ರಿಪ್ಪ? ಹೌದ್ ಹೌದಾ?
ಏನಂತ ಹೇಳಿದ್ರು?
ಏನ್ ಹೇಳಿದ್ರಿಪ್ಪ?
ಇವನ್ಯಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ.
ಸದಿರಯ್ಯ. ಹೌದ್ ಹೌದಾ?
ಕೂಡಲ ಸಂಗಮ ದೇವ ನಮ್ಮ ಮನೆಯ ಮಗನೆಂದೆನಸಯ್ಯ ಅಂತ ಹೇಳಿದ್ರು.
ಹಾ ಹಾ ಹೌದು, ಇದೇ ಮಾತು ಯಾಕೆ ಹೇಳಿದ್ರು ಅವರು?
ಯಾಕೆ ಹೇಳಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ಯಾಕೆ ಹೇಳಿದ್ರಿಪ್ಪ?
ಇವತ್ತಿನ ದಿವಸ
ಹಾ.
ಈ ಮಾನವ ಜನ್ಮಕ್ಕ ನಾವು ನೀವು ಇವತ್ತಿನ ದಿವಸ ಹುಟ್ಟಿ ಬಂದೀವಪ್ಪ ಅಂತಂದ್ರ
ಹುಟ್ಟಿ ಬಂದೇವಪ್ಪ ಅಂತಂದ್ರ ಏನ್ ಮಾಡ್ಬೇಕಾಗ್ಯದ ಮಾಸ್ತರ?
ಏನು ಮಾಡಬೇಕಾಗ್ಯದ, ಏನು ಮಾಡಬಾರ್ದಾಗ್ಯದ, ಹೆಂಗಪ್ಪ ಅಂತ ಕೇಳಿದ್ರ, ಮಹಾತ್ಮರು ಮತ್ತೊಂದು ಮಾತಿನೊಳಗೊಂದು ಮಾತು ಹೇಳ್ತಾರ.
ಹೌದಾ? ಹೌದಾ? ಹೆಂಗ್ರಿಪ್ಪ? ಏನ್ ಹೇಳ್ತಾರ್ರಿಪ್ಪ ಮಾತ?
ಏನಂತ ಹೇಳ್ತಾರಪ್ಪ ಅಂತ ಕೇಳಿದ್ರ, ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ.
ಏನ? ಹೌದಾ?
ಏನಂತ ಹೇಳಿದ್ರು?
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ,
ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು.
ದಾನ ದಾನ, ಹ.
ಏನಂತ ಹೇಳ್ಯಾರ ದೇವರಾಜ?
ನಿಮ್ಮ ದಾನವನ್ನ ಉಂಡು
ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳೇ ನಂಬೆ ಕರೆಯ ರಾಮನಾಥ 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 ಅಂತ ಹೇಳಿದ್ರು.
ಹೌದು, ಇದೇ ಮಾತು ಯಾಕೆ ಹೇಳಿದ್ರಪ್ಪ ಅವರು?
ಇದೇ ಮಾತನ್ನು ಯಾಕೆ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಭಗವಂತ ನಮಗ ನಿನಮಗ ಮಾನವ ಜನ್ಮ ಕೊಟ್ಟಾನ.
ಯಾಕೆ ಹೇಳಿದ್ರಿಪ್ಪ? ಕೊಟ್ಟಾನ ಕೊಟ್ಟಾನ್ರಿಪ್ಪ, ಹುಟ್ಟಿ ಬಂದೆವು.
ಕೊಟ್ಟಾನಂದ ಮೇಲತ್ ನಾವೇನು ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕಾಗ್ಯದಪ್ಪ?
ಭಗವಂತನ ನಾಮಸ್ಮರಣೆ ಮಾಡಬೇಕಾಗ್ಯದ, ಭಜನ ಕೀರ್ತನೆ ಮಾಡಬೇಕಾಗ್ಯದ.
ಹೌದಾ?
ಎಲ್ಲಾ ಭಗವಂತನ ಸೇವಾದೊಳಗ ನಾವು ನೀವು ಇವತ್ತಿನ ದಿವಸ ಕಾಲಹರಣ ಮಾಡಬೇಕಾಗ್ಯದ.
ಹೌದ್ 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 ಹೌದಾ.
ಆದ್ರ ಮಾನವ ಜನ್ಮಕ್ಕ ಬಂದು ಏನ್ ಮಾಡ್ಲಾಕತ್ತದ,
ಏನ್ ಮಾಡ್ಲಾಕತ್ತದಪ್ಪ ಇದು ಮಾನವ ಜನ್ಮ?
ಏನ್ ಮಾಡಾಕತ್ತದಪ್ಪ ಅಂತ ಕೇಳಿದ್ರ ದೇವರಾಜ, ಹೊಲ ನಂದ, ಮನಿ ನಂದು, ಸೀಮೆ ನಂದು, ಹೆಂಡ್ರ ನನ್ನವರು, ಮಕ್ಕಳು ನನ್ನವರು,
ಏನ್ರಿಪ್ಪ? ಸೀಮೆ ನಂದು, ಬೆಳ್ಳಿ ನಂದು, ಬಂಗಾರ ನಂದು,
ಬರೇ ಎಲ್ಲ ನಂದ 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 ಅಂತಕ್ಕಂತ ಮಾಯಾ ಪ್ರಪಂಚದೊಳಗೆ ಯಾವುದು ಸಿಲುಕಿಕೊಂಡದಪ್ಪ ಅಂತ ಕೇಳಿದ್ರ
ಯಾವ್ದು ಸಿಲುಕಿಕೊಂಡದಪ್ಪ?
ಮಾನವ ಜನ್ಮ ಇವತ್ತಿನ ದಿವಸ ಸಿಲುಕಿಕೊಂಡದ.
ಹೌದ್ ಹೌದ್ ಹೌದು.
ಯಾಕಪ್ಪ ಅಂತ ಕೇಳಿದ್ರ ಅದಕ್ಕ ಹೇಳಿದ್ರ ಏನಂತ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ತುತ್ತ ಮಾಡಿ ತಿನ್ನುವ ಅನ್ನ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರು ಹೊಗಳುವ ಕುನ್ನಿಗಳೇ ನಂಬೆ ರಾಮನಾಥ.
ಯಾಕ್ರಿಪ್ಪ? ಏನಂತ? ಹೌದ್ ಹೌದಾ. ಧಾನ. ಹೌದ್ ಹೌದು, ಹೇಳ್ಯಾರಿಪ್ಪ, ಹೇಳ್ಯಾರ ಮಾತ.
ಈ ಭೂಮಿ ಸೃಷ್ಟಿ ಮಾಡಿದವರು ಯಾರು?
ಭಗವಂತ.
ಈ ಬೆಳೆ ಕೊಟ್ಟವ್ರು ಯಾರು?
ಪರಮಾತ್ಮ.
ನೀರು ಕೊಟ್ಟವ್ರು ಯಾರು?
ಪರಮಾತ್ಮ.
ಗಾಳಿ ಕೊಟ್ಟವ್ರು ಯಾರು?
ಭಗವಂತ.
ಮಾನವ ಜನ್ಮ ಕೊಟ್ಟವ್ರು ಯಾರು?
ಭಗವಂತ.
ಯಾರಿಂದ ಎಲ್ಲ ಸೃಷ್ಟಿಯಾಗ್ಯದ?
ಭಗವಂತನಿಂದ, ದೇವರಿಂದ ಸೃಷ್ಟಿಯಾಗ್ಯದ.
ಮಾನವ ಜನ್ಮ ಎಲ್ಲ ಅನ್ನಕತ್ತದ?
ಏನನ್ನಕತ್ತದ? ಎಲ್ಲ ನಂದು ನಂದು ಅನ್ನಕತ್ತದ.
ನಂದ ನಂದ ಅನ್ಲಾಕತ್ತದ.
ಹೌದಾ?
ಅದಕ್ಕೆ ಹೇಗಪ್ಪ ಅಂತ ಕೇಳಿದ್ರ, ಇದು ಏನು ಎಲ್ಲಾ ಭೂಮಿ ಬೆಳಿ ಸೀಮಿ ಏನು ಹೆಂಡರು ಮಕ್ಕಳು ಏನ್ ಅದಾರ ನೋಡು, ಇದು ಎಲ್ಲಾ ಭಗವಂತನಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು.
ಏನ್ರಿಪ್ಪ? ಹಾ,
ಅದು
ಹೌದು, ಭಗವಂತ ಕೊಟ್ಟಿರ್ತಕ್ಕಂಥ ದಾನದ.
ದಾನ ಅದ.
ಹೌದಾ?
ಹೌದಾ?
ಹೌದು.
ಅದಕ್ಕೆ ಹೇಗಪ್ಪ ಅಂತ ಕೇಳಿದ್ರ, ಎಲ್ಲಾ ಭಗವಂತ ನಮಗೆ ಇವತ್ತಿನ ದಿವಸ ಕೊಟ್ಟಾನಂದ್ರ ಅದನ್ನ ಹೆಂಗ ನಾವು ಭೋಗಿಸ್ಬೇಕಾಗ್ಯದ?
ಹೆಂಗ್ರಿಪ್ಪ? ಕೊಟ್ಟಾನಂದ್ರ ಹೆಂಗ್ರಿಪ್ಪ?
ನಂದ ನಂದ ಅನ್ಲಾರ್ದ ಎಲ್ಲಾ ಭಗವಂತ ಕೊಟ್ಟಿರ್ತಕ್ಕಂಥ ದಾನ ಅದ.
ಎಲ್ಲ
ಅವನ ಋಣದೊಳಗೆ ಇವತ್ತಿನ ದಿವಸ ನಾವು ಬದುಕಾಕತ್ತೀವಿ ಒಂದು ಮೆಲತ
ಎಲ್ಲ ದೇವ್ರೇ ನಿಂದು ನಿಂದು.
ನಿಂದ ನಿಂದನ್ನು ಅನ್ಬೇಕಾಗ್ಯದ.
ಹೌದ್ ಹೌದ್ ಹೌದು.
ನಂದ ನಂದ ಇವತ್ತಿನ ದಿವಸ ಅಂದ್ರ ಹೆಂಗಾಗ್ತದಪ್ಪ ಅಂತ ಕೇಳಿದ್ರ, ಇಂಥ ಮಾವಿನ ಹೊಂಡ ಅಂತ ಗ್ರಾಮದೊಳಗ ರೋಡ್ ದಂಡಿಗೆ ಒಂದ್ ಐದು ಎಕರೆ ಬಾಳಿ ತೋಟ ಹಚ್ಚಿದ್ದ ತಮ್ಮ ಒಬ್ಬ ಸಾವ್ಕಾರ.
ಹೆಂಗ ಆಕ್ಕದಪ್ಪ? ಏನ್ರಿಪ್ಪ? ಹೌದು, ಭಾರಿ ತೋಟ.
ಬಾಳಿ ಗಿಡ ಹಚ್ಚಿದ ಕಾಲಕ್ಕ ಭಗವಂತ ಏನ್ ಮಾಡಿದ್ದಪ್ಪ ಅಂತ ಕೇಳಿದ್ರ, ವರ್ಷಾನ ಕಾಲ ಮಳಿ ಬೆಳಿ ಎಲ್ಲ ಸಾಕಷ್ಟ ಮರ್ತಿದ್ದ.
ಏನಾಯ್ತ್ರಿಪ್ಪ? ಕೊಟ್ಟ. ಹೌದ್ ಹೌದು.
ಮಳೆಯೆಲ್ಲ ಸಾಕಷ್ಟಾಗಿತ್ತು. ಬೋರ ಏನ ಬಾವಿ ಹಳ್ಳ ಕೊಳ್ಳ ಕೆರೆ ಎಲ್ಲಾ ತುಂಬಿ ತುಳ್ಕಾಡ್ಲತ್ತಿದ್ದು ತಮ್ಮ.
ಹಾ ಹೌದು ಹೌದು ಹೌದು.
ಅಂತ ಸಂದರ್ಭದೊಳಗೆ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಬಾಳಿ ಪಡ ಹೆಂಗಿತ್ತು?
ಏನಾಗಿತ್ತು? ಹೆಂಗಿತ್ತಪ್ಪ?
ಸಾವ್ಕಾರ ಏನ್ ಹೇಳ್ತಿದ್ದ?
ಏನಂತೆಪ್ಪ?
ಹಾದಿ ಹೋಗವ್ ಕೇಳ್ತಾನ ಸಾವ್ಕಾರಗ.
ಏನಂತೆಪ್ಪ ಮಾತ?
ಏನಂತ ಕೇಳ್ತಾನಪ್ಪ ಅಂತ ಕೇಳಿದ್ರ, ಎಲ್ಲೋ ಸಾವ್ಕಾರ, ಬಾಳ ಒಳೆ ಬಾಳ ಕಡ ನಿಂತದ, ಬಾಳ ಚಂದ ಬೆಳೆಸಿದಿ, ಏನೇನು ಮಾಡಿದಿ ಅಂತ ಕೇಳಿದ ಕಾಲಕ್ಕ
ಏನ್ರಿಪ್ಪ? ಸಾವುಕಾರ, ಹೌದು. ಏನ್ ಹೇಳ್ತಾನ ಸಾವುಕಾರ ಮಾತ?
ಸಾವ್ಕಾರ ಹೇಳ್ತಾನ, ಏ ಇದಕ್ಕ ನಾ ಬೆಳೆಸ್ಬೇಕಾದ್ರ
ಏನಂತ? ಬಹಳ ಕಟ್ಟಿಪಿಟ್ಟಿ ಮಾಡ್ಯಾನು.
ಬಾಳ ಕಟಿಪಿಟಿ ಮಾಡೀನಿ, ಏನ
ಹಾ ಬಹಳ ತ್ರಾಸ ಮಾಡಿ ಬೆಳೆಸೀನಿ.
ಬಾಳ ತ್ರಾಸಾಗ್ಯದ, ಗೊಬ್ಬರ ಹಾಕಿನಿ, ನೀರು ಹಾಸೀನಿ, ಎಲ್ಲ ಹಾಕಿದಾಗ ನನ್ನಿಂದ ಎಲ್ಲ ಇದು ಬಹಳ ಹಿಂಗ ಚಂದ ಬೆಳೆದು ನಿತ್ತದ ಅಂತ ಹೇಳ್ದ.
ಹಾ ಹೌದ್ ಹೌದ್ ಹೌದು.
ಇದನ್ನ ಮ್ಯಾಲ ಕೂತ್ ಯಾರು ನೋಡ್ತಿದ್ರು?
ಯಾರಪ್ಪ?
ಭಗವಂತ ನೋಡ್ತಿದ್ದ.
ಹೌದಾ?
ಭಗವಂತ ಹೇಳ್ತಾನ, ಏನಂತಾನಪ್ಪ ಅಂತ ಕೇಳಿದ್ರ, ಈ ಮಗನಿಗೆ ಭೂಮಿ ಕೊಟ್ಟವನ, ಬೆಳೆ ಕೊಟ್ಟವನ,
ಏನಂತ? ಏನಂತ್ರಿಪ್ಪ? ಹಾ ಹೌದು, ನೀರು ಕೊಟ್ಟವನ.
ನೀರಿ ಕೊಟ್ಟವನ, ಈ ಭೂಮಿ ಸೃಷ್ಟಿ ಮಾಡಿದವನೇ ನಾನಿದ್ದೀನಿ.
ಹೌದು, ಹೌದು, ನನ್ನ ಮರ್ತ
ನನ್ನ ಮರತೇನನ್ಲಕತ್ತಾನ ಮಗ.
ಎಲ್ಲ ನಾನೇ ಮಾಡೀನಿ, ಎಲ್ಲ ನಂದು ನಂದು ಅನ್ಲಕತ್ತಾನ.
ಇದನ್ನ ಏನಪ್ಪ ಅಂತ ಕೇಳಿದ್ರ, ನಂದು ನಂದು ಏನ್ ಅನ್ಲಕತ್ತಾನ ನೋಡು, ನಂದು ನನ್ನ ಅಂತಕ್ಕಂಥ ಸೊಕ್ಕು ಮುರಿಬೇಕಂತ ತಿಳ್ಕೊಂಡು ಏನು ಮಾಡೋದು ಭಗವಂತ?
ಹ ಹೌದು. ಹಾ ಹಾ ಏನ್ ಮಾಡಿದ್ರಿಪ್ಪ?
ವರ್ಷಾನ ಕಾಲ ಒಂದು ಹನಿ ಮಳಿ ಆಗ್ಲಾರ್ದಂಗ ಮಾಡಿಬಿಟ್ಟ.
ಹೌದಾ?
ಅವಾಗ ಸಾವುಕಾರಗಾರು ಆಗ್ತದ.
ಏನಂತಪ್ಪ?
ಏನಂತ?
ಏನಂತ?
ವರ್ಷಾನ ಕಾಲ ಹೊಟ್ಟೆ ಮಳಿ ಆಗ್ಲಿಲ್ಲ,
ಬಾಳಿ ಗಿಡ ಎತ್ತರ ಇದ್ದಿದ್ದು ಡೋಗಿ ನಿಂತು,
ಎಲ್ಲ ಬರಗಾಲ ಬಿತ್ತು, ಬಾವಿ ಬತ್ತಿತ್ತು, ಬೋರು ಬತ್ತಿತ್ತು, ಹಳ್ಳ ಕೊಳ್ಳ ಕಿನಾಲ ಎಲ್ಲ ಬತ್ತಿ ಹೋದ ಕಾಲಕ್ಕ ಸಾವುಕಾರ ಏನು ಬೆಳೆಸಿದ್ದು ನೋಡು ಬಾಳಿ ಪಡ, ಏನು ಕಡ ನಿಂತಿತ್ತು, ಒನಿಗ್ ಹೆಂಗಾಗಿತ್ತು, ಎಲ್ಲಾ ತಲಗ ಚೆಂಡ ಮಾಡ್ಕೊಂಡು ನಿಂತಿತ್ತು.
ಹೌದಾ? ಹೌದಾ? ಹಾ ಹೌದಾ? ಎಲ್ಲ ಡೊಗಿ ನಿಂತಪ್ಪ. ಹೌದ್ ಹೌದಾ?
ಅವಾಗ ಹೇಳ್ತಾನ, ಹಾದಿ ಹೋಗೋ ಮಾತು ಕೇಳ್ತಾನ, ಏನಂತ?
ಏನಂತ? ಹಾ ಏನಂತಪ್ಪ?
ಎಲ್ಲೋ ಸಾವುಕಾರ, ಬಾಳಿವರೇ ಬಾಳ ಚಂದ ಬೆಳೆಸಿದ್ದಿ, ಬಾಳ ಕಡ ನಿಂತಿತ್ತು, ಬಾಳ ಕಟಿಪಿಟಿ ಮಾಡಿದ್ರೆ ಬಾಳಿ ಗಿಡ ಹಚ್ಚಿ ಬೆಳೆಸಿದ್ದಿ, ಈಗ ಯಾಕೆ ಹಿಂಗಾಗ್ಯದ?
ಓ ಹಾ ಹಾ ಹೌದಾ? ಅವಾಗ ಏನ್ ಹೇಳ್ತಾರ ಸಾವುಕಾರ ಮಾತ?
ಎಲ್ಲ ಭಗವಂತಂದು, ನಂದೇನದ?
ಹಾ ಹಾ ಏನೂ ಇಲ್ಲ, ಎಲ್ಲ ಭಗವಂತನ ಆಟದ.
ಎಲ್ಲ ಭಗವಂತಂದು. ಇದೇ ಮಾತು ಅವಾಗ ಹೇಳಿದ್ದಂದ್ರ ಹಿಂಗ ಆಗತ್ತಿರಿಕೆಲ್ಲ.
ಇದ್ಯಾಕ? ಹೌದ್ ಹೌದು.
ಅದಕ್ಕೆ ಯಾಕೆ ಹೇಳ್ತಾರ, ಎಲ್ಲ ಭಗವಂತ ಕೊಟ್ಟಿರ್ತಕ್ಕಂಥ ದಾನದೊಳಗೆ ಇವತ್ತಿನ ದಿವಸ ನಾವ
ಏನಂತಪ್ಪ? ನಾವು ನೀವು ಬದುಕ್ಲಾಕತ್ತೇವಿ.
ಬದುಕ್ಲಾಕತ್ತೀವಿ, ಹೌದಿಲ್ಲ?
ಹೌದಾ? ಹಾ ಹೆಂಗ್ರಿಪ್ಪ?
ಅದಕ್ಕೆ ಹೇಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಆ, ನಮ್ಮ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು, ಸರ್ಗಳಾಗಿರ್ತಕ್ಕಂಥವ್ರು ಹೇಳ್ಯಾರ ಮಾತ.
ಹಾ ಏನ್ರಿಪ್ಪ? ಏನ್ ಹೇಳ್ಯಾರ ಮಾತ?
ಆ ಎರಡು ವಿಷಯಗಳನ್ನ ಪ್ರತಿಪಾದನೆ ಮಾಡುತ್ತಾ ಹೋಗುಣಂತ ತಿಳ್ಕೊಂಡ ಎರಡು ವಿಷಯಗಳನ್ನ ಇಟ್ಟಾರ.
ಹೇಳಿ. ಹಾ. ಏನೇನ್ ಇಟ್ಟಾರಪ್ಪ?
ಏನ ಜಗತ್ತಿನೊಳಗೆ ಬಂದು ದಾನ ಅಂತಕ್ಕಂಥದ್ದು ಶ್ರೇಷ್ಠದು, ಧರ್ಮ ಅಂತಕ್ಕಂಥದ್ದು ಶ್ರೇಷ್ಠ ಅದು.
ಹಾ ಹಾ. ಏನು? ದಾನ ಶ್ರೇಷ್ಠ ಏನು ಧರ್ಮ ಶ್ರೇಷ್ಠ?
ಎರಡು ವಿಷಯಗಳನ್ನ ಇಟ್ಟಾರ.
ಇಟ್ಟಾರ ಇಟ್ಟಾರಿಪ್ಪ.
ಇದರೊಳಗ ಇವತ್ತಿನ ದಿವಸ ನಮ್ಮ ಪಾಲಿಗೆ ಯಾವ್ದಿರ್ಲಪ್ಪ ಅಂತ ಕೇಳಿದ್ರ ದಾನ ಅಂತಕ್ಕಂಥದ್ದು ಇರ್ಲಿ.
ಹಾ. ನಮ್ಮ ಪಾಲಿಗೆ ಯಾವ್ದ್ರಿಪ್ಪ? ಹಾ ಹಾ.
ಈಗಾಗಲೇ ವಚನದೊಳಗ ಸರ್ ಉದಾಹರಣೆ ಆಗ್ಯಾದ.
ಹೌದು. ಆಗ್ಯದ ಆಗ್ಯದ.
ಏನು ಎಲ್ಲಾ ಭಗವಂತ ಕೊಟ್ಟಿರ್ತಕ್ಕಂಥ ದಾನ ಅದ, ಎಲ್ಲಿ ನಂಬುದು ಏನೂ ಇಲ್ಲ.
ದಾನದ. ಏನೂ ಇಲ್ಲ.
ಹೌದಾ?
ಹೌದು.
ಹೆಂಗಪ್ಪ ಅಂತ ಕೇಳಿದ್ರ ಇದು ಏನು ಮಾನವ ಜನ್ಮ ಮಾಯಾ ಪ್ರಪಂಚದೊಳಗೆ ಏನು ಸಿಲುಕಿಕೊಂಡದು ನೋಡು.
ಹಾ ಹಾ. ಸಿಲುಕಿಕೊಂಡದಪ್ಪ.
ಏನ
ಮಾಯಾ ಪ್ರಪಂಚದೊಳಗೆ ಸಿಲುಕಿಕೊಂಡದ.
ಸಿಲುಕಿಕೊಂಡದು ನೋಡು.
ಹಾ.
ಸಂಸಾರ ಅಂತಕ್ಕಂಥದ್ದು ದೇವರಾಜ್ ಹೆಂಗದಪ್ಪ ಅಂತ ಕೇಳಿದ್ರ ಒಂದು ದೊಡ್ಡ ಸಾಗರ ಅದ.
ಹೆಂಗದಪ್ಪ? ಸಾಗರದ.
ಏನು ಸಂಸಾರ ಅಂತಕ್ಕಂಥದ್ದು ದೊಡ್ಡ ಸಾಗರ ಅದ.
ದೊಡ್ಡ ಸಾಗರ.
ಸಾಗರ ದಾಟಬೇಕಾದ್ರ ಯಾರಿಗೆ ಇವತ್ತಿನ ದಿವಸ ನಾವು ಕೂಡಬೇಕು?
ಯಾರಿಗೆ ಕೊಡ್ಬೇಕಪ್ಪ?
ಯಾರಿಗೆ ಕೂಡಿದ್ರ ದಂಡಿಗೆ ಒಯ್ತಾರಪ್ಪ ಅಂತ ಕೇಳಿದ್ರ, ಈಗ ಏನು ನಾವು ಏನು ಮಾನವ ಜನ್ಮಕ್ಕೆ ಹುಟ್ಟಿ ಬಂದೀವಿ ನೋಡು, ಆ ಗುರುವಿಗೆ ಕೊಡಬೇಕು.
ಹಾ ಹಾ. ಹೌದಾ?
ನಾವು ಗುರುವಿನ ಗುಂಡು ಕಟ್ಕೋಬೇಕು.
ಹೌದ್ ಹೌದ್ ಹೌದು.
ಗುರುವಿನ ಗುಳ್ಳ ಕಟ್ಕೊಂಡ್ರೆ ಏನಾಗ್ತದ?
ಏನಾಗ್ತದಪ್ಪ?
ಆ ಗುರುವಿನಿಂದ ಏನ್ ಅದಕ್ಕೆ ಹೇಳ್ತಾರ ಮಹಾತ್ಮರು, ಗುರುವಿನಿಂದ ಭಕ್ತಿ,
ಏನಂತ? ಗುರುವಿನಿಂದ ಶಕ್ತಿ,
ಗುರುವಿನಿಂದ ಮುಕ್ತಿ ಅಂತ ಹೇಳ್ತಾರ.
ಹೌದ್ ಹೌದಾ?
ಹೌದಾ?
ಹಾ.
ಅದಕ್ಕ ಗುರುವಿನ ಗುಳ್ಳ ಇವತ್ತಿನ ದಿವಸ ನಾವು ಕಟ್ಟಿಕೊಂಡ್ರ
ಕಟ್ಕೊಂಡ್ರೆ ಏನಾಗ್ತದಪ್ಪ?
ಸಂಸಾರ ಅಂತಕ್ಕಂಥ ಸಾಗರ ಏನದು ನೋಡು, ಹೋದ ದಂಡಿಗೆ ಮುಡಿಸಾವ ಯಾರ?
ಹೌದಾ? ಗುರು.
ಗುರು ಅಂತಕ್ಕಂಥ ಅಂಬಿಗೆ ಅಂತಕ್ಕಂಥ ಗುರು ಇವತ್ತಿನ ದಿವಸ ಹೋದ ದಂಡಿಗೆ ಮುಟ್ಟಿಸ್ತಾನನ್ನುವಂತ ಮಾತನ್ನು ಹೇಳುತ್ತಾ ಹೆಂಗಪ್ಪ ಅಂತ ಕೇಳಿದ್ರ, ಈ ಮೂರು ನೂರ ಅರವತ್ತೈದು ದಿವಸದೊಳಗೆ ನಾವು ಏನು ಮಾಡಿರ್ತಕ್ಕಂಥ ಕರ್ಮ ಅದು ಏನಿರ್ತಾವ ನೋಡ್ತಮ್ಮ.
ಹಾ. ಹೇಳುತ್ತಾ ಹೆಂಗ್ರಿಪ್ಪ? ಹಾ. ಹೌದ್ ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಇದೊಂದು ಪವಿತ್ರವಾದಂತ ದಿವಸ ಅದ.
ಹಾ ಹಾ. ದಿವಸ.
ಇಲ್ಲೇ ಯಾಕೆ ಪವಿತ್ರವಾದ ದಿವಸ ಅನ್ನಬೇಕಾಗ್ಯದ?
ಯಾಕೆ ಅನ್ಬೇಕಾಗ್ಯದಪ್ಪ ಎತ್ತರ ಸಂಬಂಧ?
ಯಾಕಪ್ಪ ಅಂತ ಕೇಳಿದ್ರ, ಈ ಗ್ರಾಮದೊಳಗೆ ಒಂದು ಮನಿ ವಾಸ್ತು ಶಾಂತಿಯನ್ನು ಹಮ್ಮಿಕೊಂಡು ಗೃಹ ಪ್ರವೇಶವನ್ನು ಹಮ್ಮಿಕೊಂಡು ಯಾ ಯಾವ್ಯಾವ ದೇವರು ಬಂದವ?
ಯಾಕ? ಹೌದು ಹೌದಾ.
ಬೀರ್ಸಿದ್ದ ಬಂದಾನ, ಹಾಲಸಿದ್ದ ಬಂದಾನ, ಎಲ್ಲಮ್ಮಾಯಿ ಬಂದಾಳ, ಹರ್ಯಾಣ ಸಿದ್ಧ ಬಂದಾನ, ಹನುಮಂತ ಬಂದಾನ, ಮಲಕಾರ ಸಿದ್ಧ ಬಂದಾನ.
ಆರ್ಯನ ಸಿದ್ಧ, ಮಲಕಾರಿ ಸಿದ್ಧ, ಹೌದಾ?
ಇಂಥ ಸಿದ್ಧರ ಶಿವಸ್ಥಾನದೊಳಗೆ ಇವತ್ತಿನ ದಿವಸ
ಹಾ.
ಹಾ.
ಆ ಸಿದ್ಧರ ಪೌಳ್ಯಾಗ ಬಂದು ಇವತ್ತಿನ ದಿವಸ ನಾವು ಅನ್ನ ಪ್ರಸಾದವನ್ನು ಮಾಡಿರುವುದು ಅಂದ್ರ ಇವತ್ತಿನ ದಿವಸ ಇದೊಂದು ಪವಿತ್ರವಾದ ದಿವಸ ಅದು.
ಬಂದು ಹೌದು ಹೌದು. ಹೌದು ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಒಂದೊಂದು ಅನ್ನ ಅಗಳ ಮ್ಯಾಲ ಸಕಟ ಏನ್ ಮಾಡಿರ್ತದ, ಇದು ಇದೇ ಇವ್ರ ಬಾಯಾಗ ಹೋಗಿ ಅನ್ನ ಬೀಳಬೇಕಂತ ತಿಳ್ಕೊಂಡು ಹೆಸರು ಬರ್ದಿರ್ತಾನ.
ಹೆಂಗ್ರಿಪ್ಪ? ದೇವ್ರ. ಹೌದು ಹೌದು ಹೌದು.
ಹೌದಿಲ್ಲ?
ಹೌದು.
ಹಂಗ ಇವತ್ತಿನ ದಿವಸ ನಾವು ಎರಡೂ ಕಲಾಗಾಯನ ಸಂಘದವರಾದ್ರೂ ಕೂಡ ಹೆಂಗಪ್ಪ ಅಂತ ಕೇಳಿದ್ರ, ಭಗವಂತನ ನಾಮಸ್ಮರಣೆ ಇವತ್ತಿನ ದಿವಸ ನಾವು ಮಾಡ್ಲಾಕ್ ಬಂದೀವು.
ಹಾ ಹಾ. ಹೌದು.
ಅದಕ್ಕೆ ಹೇಗಪ್ಪ ಅಂತ ಕೇಳಿದ್ರ, ಆ ದಾನ ಮತ್ತು ಧರ್ಮ ಅಂತಕ್ಕಂಥ ಎರಡು ವಿಷಯಗಳನ್ನ ಸರ್ಗಳು ಇಟ್ರು.
ಹೆಂಗ್ರಿಪ್ಪ? ಇಟ್ಟು.
ಇಟ್ಟ ಕಾಲಕ್ಕ ಆ ದಾನ ಅಂತಕ್ಕಂಥದ್ದು ನಮ್ಮ ಪಾಲಿಗೆ ಬಂದದ.
ಹಾ. ಬಂದಾದ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಜಗತ್ತಿನೊಳಗೆ ಬಂದು ದಾನ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ ಅದ.
ಹೆಂಗ್ರಿಪ್ಪ? ಶ್ರೇಷ್ಠ ಅದಪ್ಪ.
ಹೆಂಗ
ದಾನ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ ಅದ.
ಹೆಂಗದಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಆ ಯಾರೋ ಒಬ್ಬರ ಸಾಧುಗಳು ಬರ್ಲಿ, ಸಂತರು ಬರ್ಲಿ, ಆ ಯಾರೋ ಒಬ್ಬರ ಸಾಧುಗಳು ಸಂತರುಗಳು ಯಾರಾದ್ರೂ ಬಂದ್ರು ಕೂಡ ಇವತ್ತಿನ ದಿವಸ ಅವರಿಗೆ ನಾವು ಜರಾಕರ್ತ ಸ್ವಲ್ಪ ಆದ್ರೂ ದಾನ ಮಾಡಿದ್ರೆ ಏನಾಗ್ತದ?
ಹೆಂಗ್ರಿಪ್ಪ? ಹಾ. ಹೌದಾ? ಬಂದ್ರು ಕೂಡ ದಾನ ಅಕ್ಕದ.
ಪೂರ್ವ ಜನ್ಮದ ಪುಣ್ಯ ನಮಗೆ ದೊರೀತದ.
ಹೌದು ಹೌದು ಹೌದಪ್ಪ.
ಇದ್ರ ಎದರಿಂದ ಆಗ್ತದ?
ಎದರಿಂದ?
ದಾನದಿಂದ ಆಗುವಂತ ಕೆಲಸ ಅದು.
ಹೌದು ಹೌದು.
ಹೌದಿಲ್ಲ?
ಹೌದು.
ದಾನ ಇದ್ರ ಏನಿರ್ತದ?
ಏನ್ ಅಕ್ಕದಪ್ಪ?
ದಾನ ಮಾಡಿದವನಲ್ಲಿ ಧರ್ಮ ಇರ್ತದ.
ಹೌದು ಹೌದು.
ಹೌದಾ?
ಹೌದು.
ಅದಕ್ಕೆ ಹೇಗಪ್ಪ ಅಂತ ಕೇಳಿದ್ರ, ದಾನದಿಂದ ನಮಗ ಧರ್ಮ ಬರ್ತದ, ಮೋಕ್ಷನೂ ಸಿಗ್ತದ, ಮತ್ತ ಗುರುವಿನ ಆಶೀರ್ವಾದನೂ ಸಿಗ್ತದ.
ಹೆಂಗ್ರಿಪ್ಪ? ಹಾ. ಸಿಗುತ್ತದ. ಹೌದು ಹೌದು, ಪುಣ್ಯ ಸಿಗುತ್ತದ.
ಏನು ಅದಕ್ಕೆ ದಾನ ಮಾಡ್ಕೋತಿರ್ಬೇಕು.
ಹೌದು.
ಅದಕ್ಕೆ ಜಗತ್ತಿನೊಳಗೆ ಬಂದ ದಾನ ಅಂತಕ್ಕಂಥದ್ದು ಬಹಳ ಹೆಚ್ಚಿಂದದ.
ಹೆಚ್ಚಿಂದದ.
ಧರ್ಮ ಅಂತಕ್ಕಂಥದ್ದು ಹೆಂಗ ಹೆಚ್ಚಿಂದದಂತ ಸರ್ಗಳು ಸರ್ಜಡಿ ಕಲಾವಂತರು ಮುಂದಿನ ಸಂದಿನೊಳಗೆ ಹೇಳ್ತಾರ.
ಹೇಳ್ತಾರಪ್ಪ. ಹೇಳ್ತಾರ.
ಅದಕ್ಕೆ ದೇವರಾಜ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನಮ್ಮದು ಯಾವ ಸಂಘದ?
ಏನಾಯ್ತು? ಹೆಂಗ್ರಿಪ್ಪ? ಹಾ. ಯಾವ ಸಂಘದಪ್ಪ?
ಅಮೋಘ ಸಿದ್ಧನ ಸಂಘ ಅದ.
ಹೌದ್ ಹೌದಾ.
ನಾವ್ ಏನ್ ಹೇಳ್ಬೇಕಾಗ್ಯದ?
ಏನ್ ಹೇಳ್ಬೇಕಾಗ್ಯದ?
ಅಮೋಘ ಸಿದ್ಧ ಯಾವ್ಯಾವ ಅವತಾರ ಧಾರಣ ಮಾಡಿಕೊಂಡಾನ, ಹೆಂಗ ಹುಟ್ಟಿ ಬಂದಾನ, ಏನೇನು ಪಾವನ ಮಾಡ್ಯಾನ, ಯಾರಿಗೆ ಮಕ್ಕಳು ಕೊಟ್ಟಾನ, ಬಡವರಿಗೆ ಭಾಗ್ಯ ಹೆಂಗ ಕೊಟ್ಟಾನ, ಮಳಿಕೆಲಿ ಬೆಳಕೆಲಿ ಹೆಂಗ ತಂದಾನ ನೋಡಿ, ಯಾವ್ಯಾವ ಎಲ್ಲೆಲ್ಲಿ ಇವತ್ತಿನ ದಿವಸ ಉಪಯೋಗ ಆಗ್ಯದ ಅನ್ನುವಂಥ ಮಾತನ್ನ ಇವತ್ತಿನ ದಿವಸ ನಾವು ಹೇಳಬೇಕಾಗ್ಯದ.
ಹಾ. ಹಾ. ಹೌದಾ? ಹೌದು. ಆಹಾ. ಹೌದು. ಹೇಳ್ಬೇಕಾಗ್ಯದಪ್ಪ. ಹೌದ್ ಹೌದಾ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಏನ್ ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಏನು ಮಾಡದಪ್ಪ ಅಂತ ಕೇಳಿದ್ರ, ಪ್ರಥಮದೊಳಗ ಅಂಬ ಋಷಿಯಾಗಿ ಶಿವನ ಅಂಗೈದೊಳಗ ಜನಿಸಿ, ಎರಡನೇ ಅವತಾರಕ್ಕ ದೈಮ ಋಷಿಯಾಗಿ, ಮೂರನೇ ಅವತಾರಕ್ಕ ರೋಮೇಶ ಋಷಿಯಾಗಿ ರಸ್ತು ಪಾತಾಳದಲ್ಲಿ ತಪ್ಪಗೈದು, ನಾಲ್ಕನೇ ಅವತಾರಕ್ಕ ಗಣ್ಯ ಋಷಿಯಾಗಿ ನಂದಿಯನ್ನು ಸೋಲಿಸಿ, ಐದನೇ ಅವತಾರಕ್ಕ ಅಡಕೇಶ್ವರ ಋಷಿ ಅನಿಸಿಕೊಂಡು ಯಾವ ರೀತಿ ಭಕ್ತಿ ಮಾಡ್ತಿದ್ದಪ್ಪ ಅಂತ ಕೇಳಿದರು.
ಹೆಂಗಪ್ಪ? ಹೆಂಗ? ಹಾ ಹಾ. ಏನ್ ಮಾಡಿದ್ರಿಪ್ಪ? ಹಾ. ಜನಿಸಿ. ಕೈದು. ಹೌದಾ? ಹೌದ್ ಹೌದಾ.
ದಿನಾಲು ಸಾವಿರದ ಒಂದು ಹೂವ ತಂದು ಯಾರಿಗೆ ಅರ್ಪಣೆ ಮಾಡ್ತಿದ್ದ?
ಯಾರಿಗ್ರಿಪ್ಪ?
ರೀಪ.
ಕೈಲಾಸದೊಳಗೆ ಗುರುವಿಗೆ ಅರ್ಪಣೆ ಮಾಡ್ತಿದ್ದ ಪರಮಾತ್ಮಗ.
ಹೌದ್ ಹೌದ್ ಹೌದು.
ಅಂತ ಟೈಮದೊಳಗ ದಿನನಿತ್ಯದಂತೆ ಜಾಮ ಜಲಕ ಮಾಡಿ ನೇಮ ನಿಷ್ಠೆ ಮಾಡಿ ಏನು ಮಾಡ್ತಿದ್ದ?
ಮಾಡಿ
ಹೂವಿನ ಕಾಡಿಯನ್ನು ಹಿಡ್ಕೊಂಡ ಸಾವಿರದ ಒಂದು ಹೂವು ಹರ್ಕೊಂಡು ನಿಮಿಷಕನಾಗ ಪೂಜೆಗೆ ಬರ್ತಿದ್ದ.
ಹೌದಾ?
ಪರಮಾತ್ಮ ಹೇಳ್ತ ಅನ್ಕೋತಾನ ಮನದಾಗ, ಅಡಿಕೇಶ್ವರಗ ಇವತ್ತು ಪರೀಕ್ಷೆ ಮಾಡಬೇಕಾಗ್ಯದ, ಪರೀಕ್ಷೆ ಮಾಡ್ಬೇಕಾಗ್ಯದ.
ಏನಂತೆಪ್ಪ? ಹೌದಾ? ಹಾ ಹಾ.
ಹೂವ ಏನು ತಗೊಂಡು ಬರ್ಲಾಕತ್ತಾನ ನೋಡು ಭಗವಂತ ಏನು ಮಾಡದಪ್ಪ ಅಂತ ಕೇಳಿದ್ರ, ಸಾವಿರದ ಒಂದನೇ ಹೂವೊಳಗಿಂದ ಒಂದು ಹೂವ ಜಾರಿ ಕೆಳಗೆ ನೆಲಕ್ಕೆ ಬೀಳು ಹಂಗ ಮಾಡಿಬಿಟ್ಟ.
ಏನ್ ಮಾಡಿದ್ರಿಪ್ಪ? ಹೌದಾ? ಅವಾಗ
ನೆಲಕ್ಕೆ ಬೀಳು ಹಂಗ ಮಾಡಿದ.
ಹಾ ಹಾ.
ನೆಲಕ್ಕೆ ಬಿದ್ದ ಕಾಲಕ್ಕ ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರ, ಅವಾಗ ಅಡಿಕೇಶ್ವರ ಋಷಿ ಏನು ಬರಾಬರ ಅವಸರ್ಲೆ ಬರ್ತಿದ್ದು ನೋಡು ಗುರುವಿನ ಪೂಜೆಕ.
ಹೌದು. ಏನ್ರಿಪ್ಪ? ಹಾ.
ಬರೋ ಅಂತ ಟೈಮ್ದೊಳಗೆ ಹೂವು ಕೆಳಗೆ ಬಿದ್ದದ, ಹೂವಿನ ಮ್ಯಾಲ ಅಡಿಕೇಶ್ವರ ಋಷಿ ಪಾದ ಪರಿಶ ಆಗ್ಯದ.
ಹೌದು ಹೌದು ಹೌದಾ?
ಹೂವಿನ ಮ್ಯಾಲ ಪಾದ ಇಟ್ಟ.
ಹಾ.
ಮನದಾಗ ಹೊಳ್ಳಿ ಕಾಲ ತೆಗೆದು ನೋಡ್ತಾನ, ಪಾದ ತೆಗೆದ ಗುರುವಿನ ಮಸ್ತಕದ ಮೇಲೆ ಏರುವಂತ ಹೂವಿದು.
ಹೌದು. ಅವಾಗ ಹಾ.
ಅಂತ ಹೂವ ಇವತ್ತಿನ ದಿವಸ ನನ್ನ ಪಾದ ತುಳಿದು ತಪ್ಪು ಮಾಡಿದಂತ ತಿಳ್ಕೊಂಡು ಏನು ಮಾಡೋದಪ್ಪ ಅಂತ ಕೇಳಿದ್ರ, ತನ್ನ ಪಾದಗಳು ಇವತ್ತು ಕರ್ಮ ಮಾಡ್ಯದ, ಪಾಪ ಮಾಡ್ಯದ, ಈ ಪಾದಗಳಿಗೆ ಇಡಬಾರ್ದಂತ ತಿಳ್ಕೊಂಡು ತನ್ನ ಪಾದಗಳಿಗೆ ಕತ್ತರಿಸಿಟ್ಟ ಯಾರು?
ಏನ್ ಮಾಡಿದೆಪ್ಪ? ಹಾ. ಯಾರಪ್ಪ?
ಅಮೋಘ ಸಿದ್ಧ ಅಡಿಕೇಶ್ವರ ಋಷಿ.
ಹೌದು ಹೌದು ಹೌದು.
ಹಂಗೆ ಮಂಡಗಾಲಿಲೆ ಬಂದು ಗುರುವಿನ ಮುಂದೆ ನಿಂತ ಭಗವಂತನ ಸೇವಾ ಮಾಡ್ತಾನ.
ನಿತ್ತ ಹಾ ಹಾ.
ಹೆಂಗ ಮಂಡಗಾಲಿಲಿ ನಿಂತ ಸೇವಾ ಮಾಡ್ತಾನ.
ಹೆಂಗಪ್ಪ?
ಅಡಿಕೇಶ್ವರ ಋಷಿಗೆ ಭಗವಂತ ಕೇಳ್ತಾನ, ಎಲ್ಲೋ ಅಡಿಕೇಶ್ವರ, ಎಷ್ಟೋ ದಿವಸ ಆಯ್ತು ಜಾಮ ಜಳಕ ಮಾಡಿ ನೇಮ ನಿಷ್ಠೆ ಮಾಡಿ, ಎಷ್ಟೋ ದಿವಸಗಳಿಂದ ಸಾವಿರದ ಒಂದು ಹೂವ ತಂದು ನನಗೆ ಏರಿಸ್ತಿದ್ದಿ, ಇವತ್ತ್ಯಾಕ ಒಂದು ಹೂವು ಕಡಿಮೆ ಅದ ಅಡಿಕೇಶ್ವರ ಅಂತ ಕೇಳಿದಾಗ ಅಡಿಕೇಶ್ವರ ಹೇಳ್ತಾನ, ಯಪ್ಪ ನಾ ದಿನ ನಿತ್ಯ ಬರೋ ಹಂಗ ಸಾವಿರದ ಒಂದ ಹೂವು ಹರ್ಕೊಂಡು ಬರ್ಲಾಕತ್ತೀನಿ, ಒಂದು ಹೂವು ಜಾರಿ ಬಿದ್ದದ,
ಏನಂತ? ಹಾ ಹಾ. ಮಾಡಿ ಹಾ ಹಾ. ಅವಾಗ್ರಿಪ್ಪ ಏನಂತ? ಹಾ ಹಾ. ಹೌದು, ಪಾದ ಮ್ಯಾಗ ಬಿದ್ದಾಗ.
ಪಾದಿಗೆ ಬಿದ್ದದ, ಪಾದಿಗೆ ಪರ್ಸಾಗ್ಯದಪ್ಪ, ತಪ್ಪಾಗ್ಯದ, ಪಾದ ಕಡದಿಟ್ಟೀನಿ.
ಹೌದಾ?
ನಿನಗೆ ಇವತ್ತಿನ ದಿವಸ ಸಾವಿರ ಹೂವ ಅಂತೂ ಏರ್ಸಿದ್ದಾಗ್ಯದ, ಸಾವಿರದ ಒಂದನೇ ಹೂವಾಗಿ ನಿನಗೆ ಏರ್ಸ್ತೀನಿ ಅಂತ ತಿಳ್ಕೊಂಡು ಏನು ಮಾಡದಪ್ಪ ಅಂತ ಕೇಳಿದ್ರ, ಅಡಿಕೇಶ್ವರ ಋಷಿ ಏನ್ ಮಾಡದ, ತನ್ನ ರುಂಡವನ್ನು ಕತ್ತರಿಸಿ ಗುರುವಿನ ಪಾದಿನ ಮುಂದಿಟ್ಟ.
ಆಗ್ಯದ. ಏನ್ರಿಪ್ಪ? ಹೌದು ಹೌದು ಹೌದು.
ಎಷ್ಟನೇ ಹೂವಾಗಿಟ್ಟ?
ಹಾ.
ಸಾವಿರದ ಒಂದನೇ ಹೂವಾಗಿ ಗುರುವಿನ ಮುಂದೆ ಪಾದದ ಮುಂದಿಟ್ಟ.
ಇಟ್ರಿಪ್ಪ.
ಅವಾಗ ಕರ್ನೂಲ ದೇವರ ಪರಮಾತ್ಮ ಕಣ್ಣು ತೆರೆದು ನೋಡಿ ಆಶೀರ್ವಾದ ಮಾಡ್ತಾನ.
ಏನಂತ?
ಏನಂತಪ್ಪ ಅಂತ ಕೇಳಿದ್ರೆ, ಎಲ್ಲೋ ಅಡಿಕೇಶ್ವರ, ಎಷ್ಟೋ ದಿವಸಗಳ ಕಾಲ ದುಡ್ದಿಯಪ್ಪ, ಎಷ್ಟೋ ದಿವಸಗಳ ಕಾಲ ನನ್ನ ಸೇವಾನೆ ಮಾಡಿ ಭಕ್ತಿನೇ ಮಾಡಿದಿ, ಮುಂದೆ ಕಲಿಯುಗದೊಳಗ ನಿನಗ ಕೋಣ ಹೆಂಗ ಉಳಿಬೇಕಪ್ಪ ಅಂತ ಕೇಳಿದ್ರ, ಹೆಂಗಪ್ಪ ಅಂತ ಕೇಳಿದ್ರ,
ಆಹಾ. ಮಾಡಿದಿ ಮಾಡಿದಿ. ಹಾ. ಹೆಂಗ್ರಿಪ್ಪ?
ಹಾ.
ಅಮೋಘ ಸಿದ್ಧನ ಮಠ ಮನಿ ಒಳಗ ಏನಾದ್ರು ನೋಡ ನಮ್ಮ ಸಂತತಿ ಇನ್ನೂ ಆದ್ರೂ ನೋಡ್ಲಾಕ ಸಿಗುತ್ತಾವ.
ಹಾ ಸಿಗ್ತಾವ್ ಸಿಗ್ತಾವ್ರಿಪ್ಪ.
ಹೆಂಗಪ್ಪ ಅಂತ ಕೇಳಿದ್ರ, ಕೂನ್ ಹೆಂಗ ಉಳ್ದದ ಕಲಿಯುಗದೊಳಗ?
ಹೆಂಗ? ಹೆಂಗ?
ಅಡಿಕೆ ಋಷಿ ಋಷಿ ಏನ ಪಾದ ಕಡ್ದಿಟ್ಟಾನ ನೋಡು, ಪಾದಗಳು ಏನಾಗ್ಯದ?
ಹಾ ಹಾ.
ಗುಡಿ ಮುಂದೆ ಪಾದಗಟ್ಟಿ ಆಗ್ಯದ.
ಆಗ್ಯಾದ.
ಮತ್ತ ಧ್ವಜ ಏನಾಗ್ಯದ?
ಏನಪ್ಪ?
ಮ್ಯಾಗ ರುಂಡ ಇಲ್ಲ, ತಳಗ ಪಾದವೂ ಇಲ್ಲ.
ಹೌದಾ?
ಏನ ನಟ್ಟ ನಡುವ ಧ್ವಜ ಅದ ನೋಡು, ಧ್ವಜ ಅದು ಏನಾಗ್ಯದ?
ಹಾ. ಏನಾಗ್ಯದಪ್ಪ?
ಗುಡಿ ಮುಂದೆ ಮಾಲಗಂಬ ಆಗ್ಯದ.
ಹೌದು ಹೌದಾ.
ರುಂಡ ಏನಾಗ್ಯದ?
ಹಾ.
ಮುತ್ತಿನ ಪಲ್ಲಕ್ಕಿ ಒಳಗೆ ಮೇರ್ಲಾಕತ್ತದ.
ಹೌದ್ ಹೌದ್ ಹೌದಾ.
ಇದು ಹೆಂಗ ಬಂದದ?
ಹೆಂಗ್ರಿಪ್ಪ?
ಪರಮಾತ್ಮ ಆಶೀರ್ವಾದ ಮಾಡ್ಯಾನ. ಯಾವಾಗ ಅಡಿಕೇಶ್ವರ ಋಷಿ ಅಂತಕ್ಕಂಥ ಸೇವೆ ಮಾಡುವಂತ ಕಾಲದೊಳಗ, ಕಲಿಯುಗದೊಳಗೆ ಪಾದಗಳ ಪಾದಗಟ್ಟಿಯಾಗಲಿ, ದೇಹ ಗುಡಿ ಮುಂದೆ ಮಾಲಗಂಬಾಗಲಿ, ನಿನ್ನ ರುಂಡ ಮುತ್ತಿನ ಪಲ್ಲಕ್ಕಿ ಒಳಗೆ ಮೆರಲಿ ಅಂತ ಆಶೀರ್ವಾದ ಮಾಡ್ದ.
ಹೌದ್ ಹೌದು. ಹಾ ಹಾ. ಹೌದು.
ಅವನೇ ಮುಂದೆ ಅಡಿಕೇಶ್ವರ ಋಷಿ ಹೋಗಿ ಓಂ ಋಷಿ ಆಗಿ, ಓಂ ಋಷಿ ಹೋಗಿ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಹೆಂಗ ಹುಟ್ಟಿ ಬಂದನ್ನುವಂತ ಮಾತನ್ನ ಮುಂದಿನ ಸಂದಿನೊಳಗೆ ಹೇಳಕ್ ಬರ್ತದ.
ಹಾ. ಹೌದು. ಹಾ. ಹೌದ್. ಹೌದು ಹೌದು.
ಅದಕ್ಕ ಇವತ್ತಿನ ದಿವಸ ಇಲ್ಲಿ ನಾವು ಇವತ್ತಿನ ದಿವಸ ಸತ್ಯ ಸಂಘದೊಳಗ ಕಾಲ ಹರಣ ಮಾಡ್ಲಾಕತ್ತೀವಿ ಅಂದ್ರ ಒಂದು ಪೂರ್ವ ಜನ್ಮದ ಪುಣ್ಯ ಅದ.
ಹೆಂಗ? ಹಾ. ಹೌದು. ಹೌದು. ಹೌದು ಹೌದ್ರಿಪ್ಪ.
ಹಿಂಗೆ ಯಾವತ್ತು ಎಲ್ಲಾರು ಸೇರ್ಕೊಂಡ ಒಂದು ಸಂಘ ಕಟ್ಟಿಕೊಂಡು ನಾಡಿನ ತುಂಬಾ ಬೆಳೆಸ್ಕೊತ ಹೊಂಟಿದೆವು.
ಹಾ. ಹೊಂಟಿದೇವು.
ಎಲ್ಲಾ ಗುರುವಿನ ಆಶೀರ್ವಾದ ಆಯ್ತು, ಗುರುಗಳ ಆಶೀರ್ವಾದ ಆಯ್ತು.
ಹಾ ಹಾ. ಹೌದು.
ಯಾವತ್ತು ಹಿಂಗೆ ಹೋಗ್ಲತ್ತ ಭಗವಂತನಲ್ಲಿ ಬೇಡ್ಕೊಂಡು ಹೆಂಗಪ್ಪ ಅಂತ ಕೇಳಿದ್ರ, ಬಲರಾಜನ ಆರ್ಭಟ ಬೇರೆ ಶುರುವಾಗ್ಯದ.
ಬೇಡಿಕೊಂಡು. ಹೆಂಗ್ರಿಪ್ಪ? ಹೌದು ಹೌದಾ.
ಅದಕ್ಕ ಬಹಳ ಮಾತಾಡೋದು ಬೇಡ.
ಹಾ. ಹಾ.
ಆ ಅಟ್ಟೆ ಒಂದು ನಾಲ್ಕು ನುಡಿ ಖ್ಯಾಲಿನಂದ ಸರ್ಜೋಡ ಕಲಾವಂತರಿಗೆ ಕೊಡೋಣ.
ಅಂದ ಫಳೆ. ಹೌದ್ ಹೌದ್ ಹೌದಾ.